ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2025 ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಮಕ್ಕಳ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ 4 ಮಾಡೆಲ್ ಕ್ವಶನ್ ಪೇಪರ್ಸ್, ಅದೇ ರೀತಿ 5 ಸೆಟ್ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಆಲ್ರೆಡಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ಸಹ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಅವುಗಳ ಉತ್ತರಗಳೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಅದನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ನೀವು ಯಾವೆಲ್ಲ ಪ್ರಶ್ನೆಗಳಿಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಓದಬೇಕು ಅನ್ನೋದನ್ನು ತಿಳ್ಕೊತೀರಾ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವಿಜ್ಞಾನ ಫಸ್ಟ್ ಮೇನ್. ಸೊ ಇಲ್ಲಿ ಫಸ್ಟ್ ನಾನು ಭಾಗ ಎಗೆ ಹೋಗ್ತಾ ಇದ್ದೀನಿ, ಭೌತ ವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರ ನೀಡಲಾಗಿದೆ. ಸೂಕ್ತವಾದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೀಬೇಕು. ಫಸ್ಟ್ ಕ್ವಶನ್, ಗೃಹ ನಿರ್ಮಾಣದಲ್ಲಿ ಸಮಾಂತರ ವಿದ್ಯುತ್ ಮಂಡಲವನ್ನು ರಚಿಸಲಾಗುತ್ತದೆ, ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ 4 ಆಪ್ಷನ್ಸ್ ಅನ್ನು ನೋಡಿ ಮಕ್ಕಳ. ಯಾಕೆ ಗೃಹ ನಿರ್ಮಾಣದಲ್ಲಿ ಸಮಾಂತರ ವಿದ್ಯುತ್ ಮಂಡಲ ಜೋಡಿಸ್ತಾರೆ ಅಂತ ಹೇಳಿದ್ರೆ, ವಿದ್ಯುತ್ ಪ್ರವಾಹವನ್ನ ಅದು ವಿಭಜಿಸುತ್ತದೆ ಸಮಾಂತರ ವಿದ್ಯುತ್ ಮಂಡಲವು, ಮತ್ತೆ ರೋಧವನ್ನ ಕಡಿಮೆ ಮಾಡ್ತದೆ. ಹಾಗಾಗಿ ನಾವು ಸಮಾಂತರ ವಿದ್ಯುತ್ ಮಂಡಲವನ್ನು ರಚಿಸಲಾಗ್ತದೆ. ಹಾಗಾಗಿ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ಎರಡನೇ ಪ್ರಶ್ನೆ, ಗಾಜಿನ ಪಟ್ಟಕದ ಮೇಲೆ ಬಿಳಿ ಬೆಳಕಿನ ವರ್ಣ ವಿಭಜನೆಯಲ್ಲಿ ಕನಿಷ್ಠ ಮತ್ತೆ ಗರಿಷ್ಠ ಬಾಗುವ ಬಣ್ಣಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ನಮಗೆ ಇದನ್ನ ತೆಗೆದುಕೊಂಡ್ರೆ, ಸೊ ಯಾವಾಗ ಲೈಟ್ ಇದ್ರ ಮೂಲಕ ಪಾಸ್ ಆಗ್ತದೋ, ಸೊ ಇಲ್ಲಿ ಕೇಳಿರೋದು ಕನಿಷ್ಠವಾಗಿ ಬಾಗುವಂತಹದ್ದು ಮತ್ತೆ ಗರಿಷ್ಠವಾಗಿ ಬಾಗುವಂತಹದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಕನಿಷ್ಠ ಬಾಗುವಂತಹದ್ದು ಮಕ್ಕಳ ಕೆಂಪು, ಗರಿಷ್ಠ ಬಾಗುವಂತಹದ್ದು ನೇರಳೆ. ಹಾಗಾಗಿ ಆಪ್ಷನ್ ಸಿ ನಲ್ಲಿ ಕೊಟ್ಟಿರುವಂತಹ ಕೆಂಪು ಮತ್ತು ನೇರಳೆ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಗೋಲೀಯ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈ ವ್ಯಾಸವನ್ನ ಏನಂತಾರೆ? ಸೊ ಇಲ್ಲಿ 4 ಆಪ್ಷನ್ ಅಲ್ಲಿ ಅಪರ್ಚರ್ ಅಂತ ಹೇಳಿ ನಾವು ಕರೆಯೋದು. ಸೊ ಪ್ರಧಾನ ಅಕ್ಷ ಅಂದ್ರೇನೆ ಬೇರೆ, ದೃಕ್ಕೇಂದ್ರ ವಕ್ರತಾ ಕೇಂದ್ರನೇ ಬೇರೆ. ಸೊ ಇಲ್ಲಿ ಗೋಲೀಯ ದರ್ಪಣದಲ್ಲಿ ಪ್ರತಿಬಿಂಬಿಸುವ ಮೇಲ್ಮೈಗೆ ಅಪರ್ಚರ್ ಅಂತ ಹೇಳಿ ಕರಿತೀವಿ. ಹಾಗಾಗಿ option B is the right answer. So ಇದಿಷ್ಟು MCQ. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಬಳಸುವ ಕೆಳಗಿನ ಘಟಕಗಳ ಚಿತ್ರಗಳನ್ನ ಬರೆಯಿರಿ ಅಂತ ಹೇಳಿ ಕೇಳಿದರೆ, ವಿದ್ಯುತ್ ಕೋಶ ಮತ್ತೆ ತಂತಿಗಳನ್ನ ಸೇರಿಸುವ ಸ್ಥಳ. ಸೊ ಇದು ನೋಡಿ ವಿದ್ಯುತ್ ಕೋಶದ ಚಿತ್ರ ಮಕ್ಕಳ. ಸೊ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಚಿತ್ರಗಳನ್ನ ನೀವು ವಿದ್ಯುತ್ ಶಕ್ತಿಯಲ್ಲಿ ಬರುವಂತಹ ಎಲ್ಲ ಚಿತ್ರಗಳನ್ನ ನೀವು ಸಂಪೂರ್ಣವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳು. ಯಾವುದಾದ್ರೂ ಎರಡನ್ನ ನಿಮಗೆ ಎಕ್ಸಾಮಲ್ಲಿ ಕೇಳ್ತಾರೆ. ನೆಕ್ಸ್ಟ್ ತಂತಿ ಸೇರುವ ಸ್ಥಳ. ಸೊ ಇವೆರಡು ಚಿಹ್ನೆಗಳಾಗಿರ್ತವೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಮಾನವನ ಕಣ್ಣಿನಲ್ಲಿ ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಹೊಂದಾಣಿಕೆ ಮಾಡಿಕೊಳ್ಳುವ ಭಾಗಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೊ ಯಾವೆಲ್ಲ ಭಾಗಗಳು ಹೊಂದಾಣಿಕೆಯನ್ನ ಮಾಡ್ಕೊಳ್ತವೆ ಅಂತ ಹೇಳಿದ್ರೆ, ಸೀಲಿಯರಿ ಸ್ನಾಯುಗಳು ಮತ್ತೆ ಪೀನ ಮಸೂರಗಳಾಗಿರ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಮಕ್ಕಳ, ಕಾಂತೀಯ ಬಲರೇಖೆಗಳ ಸಾಂದ್ರತೆಗೂ ಕಾಂತಕ್ಷೇತ್ರದ ಬಲಕ್ಕೂ ಇರುವಂತಹ ಸಂಬಂಧವೇನು ಅಂತ ಕೇಳಿದ್ದಾರೆ. ಸೊ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಕಾಂತಕ್ಷೇತ್ರದ ಬಲವು ನೇರ ಅನುಪಾತದಲ್ಲಿರ್ತದೆ. ಮತ್ತೆ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾದರೆ ಕಾಂತಕ್ಷೇತ್ರದ ಬಲನೂ ಸಹ ಹೆಚ್ಚಾಗ್ತದೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಕಡಿಮೆಯಾದರೆ ಕಾಂತಕ್ಷೇತ್ರದ ಬಲವೂ ಸಹ ಕಡಿಮೆ ಆಗ್ತದೆ. ಸೊ ಇದು ಒಂದಂಕಕ್ಕಾಗಿರೋದ್ರಿಂದ ಯಾವುದಾದ್ರೂ ಒಂದು ಅಂಶವನ್ನು ಬರೆದ್ರೆ ನಡೆಯುತ್ತೆ. ನೆಕ್ಸ್ಟು ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು ಬರ್ತದೆ. ಸೊ ಏಳನೇ ಪ್ರಶ್ನೆ, ಒಂದು ನೇರ ತಂತಿಯಲ್ಲಿ ಹರಿಯುವ ವಿದ್ಯುತ್ ಪ್ರವಾಹವು ಸುತ್ತಲಿನ ಕಾಂತೀಯ ಕ್ಷೇತ್ರದ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ತಾಮ್ರದ ತಂತಿಯಲ್ಲಿನ ವಿದ್ಯುತ್ ಪ್ರವಾಹವನ್ನು ಬದಲಾಯಿಸಿದರೆ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಇರಿಸಲಾಗಿರುವ ದಿಕ್ಸೂಚಿ ವಿಚಲನೆ ಆಗ್ತದೆ. ಅದೇ ರೀತಿ ತಂತಿಯ ಮೂಲಕ ವಿದ್ಯುತ್ತನ್ನು ಬದಲಾಯಿಸಿದಾಗ ಸಹ ದಿಕ್ಸೂಚಿಯಲ್ಲಿನ ವಿಚಲನೆ ಬದಲಾಗ್ತದೆ. ಅದೇ ರೀತಿ ವಿದ್ಯುತ್ ಪ್ರವಾಹವು ಹೆಚ್ಚಾದರೂ ಸಹ ವಿಚಲನೆ ಹೆಚ್ಚಾಗ್ತದೆ. ನೆಕ್ಸ್ಟ್ ಒಂದು ತಂತಿಯ ಮೂಲಕ ಹರಿಯುವ ವಿದ್ಯುತ್ತನ್ನು ಹೆಚ್ಚಿಸಿದಾಗ ನಿರ್ದಿಷ್ಟ ಬಿಂದುವಿನಲ್ಲಿ ಉತ್ಪತ್ತಿಯಾಗುವ ಕಾಂತೀಯ ಕ್ಷೇತ್ರದ ಪ್ರಮಾಣವು ಹೆಚ್ಚಾಗ್ತದೆ. ಸೊ ಇದಿಷ್ಟು 4 ಪಾಯಿಂಟ್ಸನ್ನು ಬರೆದ್ರೆ ಮಕ್ಕಳು ನೋಡಿ, ಇದೇ ರೀತಿ ವ್ಯಾಲ್ಯೂಯೇಷನ್ ಮಾಡೋದು ನಿಮ್ಮ ಫೈನಲ್ ಎಕ್ಸಾಮ್ಗೂ ಪ್ರತಿ ಪಾಯಿಂಟಿಗೂ ಅರ್ಧ ಅರ್ಧ ಅಂಕ. ಸೊ ಒಟ್ಟಾರೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ ಬಿ ಪ್ರಶ್ನೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯಲ್ಲಿ 2 ಪ್ರಶ್ನೆ ಇದೆ. ಫ್ಯೂಸ್ನ ಕಾರ್ಯವೇನು, ಅದೇ ರೀತಿ ಓವರ್ಲೋಡ್ ಹೇಗೆ ಉಂಟಾಗ್ತದೆ. ಸೊ ತುಂಬಾ ಬಾರಿ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಫ್ಯೂಸ್ ಒಂದು ವಿದ್ಯುತ್ ಮಂಡಲವನ್ನು ರಕ್ಷಿಸುವ ಸಾಧನವಾಗಿದೆ. ಇದರಲ್ಲಿ ಬಳಸುವ ಮಿಶ್ರಲೋಹವಾದ ತವರ ಮತ್ತು ಸೀಸ ವಿದ್ಯುತ್ ಲೋಹದ ತಂತಿಯು ಮಿಶ್ರಲೋಹದ ತಂತಿಯು ಹೆಚ್ಚುವರಿ ವಿದ್ಯುತ್ ಹರಿದಾಗ ತನ್ನಷ್ಟಕ್ಕೆ ತಾನೇ ಕಡಿತವಾಗುವುದರ ಮೂಲಕ ಮಂಡಲವನ್ನು ರಕ್ಷಿಸ್ತದೆ. ಹಾಗಾಗಿ ಇದು ಫ್ಯೂಸ್ನ ಕಾರ್ಯ. ಸೊ ಓವರ್ಲೋಡ್ ಹೇಗೆ ಉಂಟಾಗ್ತದೆ ಅಂದರೆ, ಒಂದು ಸಜೀವ ತಂತಿಗಳು ಹಾಗೂ ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗ್ತದೆ. ಅಥವಾ ಹಲವು ಉಪಕರಣಗಳನ್ನು ಒಂದೇ ಸಾಕೆಟಿಗೆ ಜೋಡಿಸುವುದರಿಂದಲೂ ಓವರ್ಲೋಡ್ ಉಂಟಾಗ್ತದೆ. ಹೆಚ್ಚುವರಿ ವಿದ್ಯುತ್ ಫ್ಯೂಸ್ ಮೂಲಕ ಹರಿದಾಗ ಫ್ಯೂಸ್ ತಂತಿ ಕಡಿತವಾಗುವುದರಿಂದಲೂ ಓವರ್ಲೋಡ್ ಉಂಟಾಗ್ತದೆ. ಸೊ ಓವರ್ಲೋಡ್ಗೂ ಇದನ್ನೇ ಬರಿಬೋದು. ಇವನ್ ಹ್ರಸ್ವ ಮಂಡಲಕ್ಕೂ ಕೇಳಿದ್ರು ಸಹ ನೀವು ಇದೇ ಅಂಶವನ್ನು ಸಹ ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಮೇನ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳಿರ್ತವೆ ಮಕ್ಕಳ. ಒಂಬತ್ತನೇ ಪ್ರಶ್ನೆ, ಒಂದು ವಸ್ತುವನ್ನ ಪೀನ ಮಸೂರದ F1 ಮತ್ತು 2F1 ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆದು ಸ್ಥಾನ ಮತ್ತು ಸ್ವಭಾವವನ್ನು ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್, ಎಲ್ಲ ಚಿತ್ರಗಳನ್ನು ರೇಖಾಚಿತ್ರಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇಲ್ಲಿ ನಮಗೆ ಕೇಳಿರೋದು F ಮತ್ತು 2Fನ ನಡುವೆ. ಹಾಗಾಗಿ ನಮಗೆ ಎಲ್ಲಿ ಪ್ರತಿಬಿಂಬ ಉಂಟಾಗ್ತಾ ಇದೆ ಅಂದರೆ 2F ಇಂದ ಹೊರಭಾಗದಲ್ಲಿ ದೂರದಲ್ಲಿ ಉಂಟಾಗ್ತಾ ಇದೆ. ಮತ್ತೆ ಪ್ರತಿಬಿಂಬ ಏನಾಗಿದೆ, ದೊಡ್ಡದಾಗಿದೆ. ಅದರ ಸ್ವಭಾವ ಏನಾಗಿದೆ, ಸತ್ಯ ಮತ್ತೆ ತಲೆ ಕೆಳಕಾದ ಪ್ರತಿಬಿಂಬ ಆಗಿದೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ 3 ಅಂಕ ಸಿಗ್ತದೆ.
ನೆಕ್ಸ್ಟ್ 10ನೇ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆ, ಪ್ರತಿಫಲನ ಮತ್ತೆ ವಕ್ರೀಭವನ ಇವುಗಳ ವ್ಯತ್ಯಾಸ ಕೇಳಿದರೆ. ಸೊ ಪ್ರತಿಫಲನ ಅಂದ್ರೆ ಬೆಳಕು ಒಂದು ಮಾಧ್ಯಮದಲ್ಲಿ ಒಂದು ಸಮತಲ ಮೇಲ್ಮೈ ಮೇಲೆ ಬಿದ್ದಾಗ ಅದೇ ಮಾಧ್ಯಮಕ್ಕೆ ಹಿಂದಿರುಗುವ ಮಾಧ್ಯಮ ವಿದ್ಯಮಾನ. ವಕ್ರೀಭವನ ಅಂತ ಹೇಳಿದ್ರೆ ಬೆಳಕು ಒಂದು ಮಾಧ್ಯಮದಲ್ಲಿ ಒಂದು ಸಮತಲದ ಮೇಲ್ಮೈ ಮೇಲೆ ಬಿದ್ದಾಗ ಇನ್ನೊಂದು ಮಾಧ್ಯಮಕ್ಕೆ ಹೋಗುವಾಗ ತನ್ನ ದಿಕ್ಕನ್ನು ಬದಲಾಯಿಸುವ ಪ್ರಕ್ರಿಯೆಗೆ ವಕ್ರೀಭವನ ಅಂತೀವಿ. ಸೊ ಇದು ಸಾಮಾನ್ಯವಾಗಿ ಕನ್ನಡಿಗಳಲ್ಲಿ ಕಂಡು ಬರ್ತದೆ. ಮತ್ತೆ ಮಾಧ್ಯಮವನ್ನು ಪ್ರವೇಶಿಸುವ ಬೆಳಕು ಅದೇ ಮಾಧ್ಯಮಕ್ಕೆ ಮರಳುತ್ತದೆ. ಇದರಲ್ಲಿ ಸಾಮಾನ್ಯವಾಗಿ ಮಸೂರಗಳಲ್ಲಿ ಇದು ಕಂಡು ಬರ್ತದೆ ವಕ್ರೀಭವನ. ಮತ್ತೆ ಮಾಧ್ಯಮವನ್ನ ಪ್ರವೇಶಿಸುವ ಬೆಳಕು ಇನ್ನೊಂದು ಮಾಧ್ಯಮಕ್ಕೆ ಚಲಿಸ್ತದೆ. ಇದರಲ್ಲಿ ಯಾವ್ದಾದ್ರು 2 ಪಾಯಿಂಟ್ಸ್ ಬರೆದ್ರೆ ಸಾಕಾಗ್ತದೆ. ನೆಕ್ಸ್ಟ್ ಬಿ ಪ್ರಶ್ನೆ, ದರ್ಪಣದ ಸೂತ್ರ ಮತ್ತೆ ವರ್ಧನೆಯನ್ನು ಕಂಡುಹಿಡಿಯುವ ಸೂತ್ರ ಕೇಳಿದ್ದಾರೆ. ಸೊ ದರ್ಪಣದ ಸೂತ್ರ 1/f is equals to 1/v plus 1/u ಆಗುತ್ತೆ. ಅದೇ ಮಸೂರಕ್ಕೆ ಬಂದ್ರೆ ಮಕ್ಕಳ ಮೈನಸ್ ಆಗುತ್ತೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ. ಸೊ ಇದು ದರ್ಪಣದ ಸೂತ್ರ. ವರ್ಧನೆಯ ಸೂತ್ರ m is equals to h dash divided by h ಆಗಿರ್ತದೆ. ಸೊ ಇದು ಬರೀ ದರ್ಪಣಕ್ಕೆ ಮಾತ್ರ ಅಲ್ಲ, ಮಸೂರಕ್ಕೂ ಸಹ ಕಲ್ತ್ಕೊಂಡಿರಿ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ವಕ್ರೀಭವನದ ಸೂಚ್ಯಾಂಕವು ಅವಲಂಬಿಸಿರುವ ಯಾವುದಾದ್ರೂ 2 ಅಂಶಗಳನ್ನ ತಿಳಿಸಿ ಕೇಳಿದ್ದಾರೆ. ಸೊ ಅದು ಸಾಂದ್ರ ಮಾಧ್ಯಮದ ಮೇಲೆ, ವಿರಳ ಮಾಧ್ಯಮದ ಮೇಲೆ ಮತ್ತೆ ಸಾಂದ್ರತೆ ಬೆಳಕಿನ ವೇಗ, ಇದ್ರ ಮೇಲೆ ವಕ್ರೀಭವನ ಸೂಚ್ಯಾಂಕ ಅವಲಂಬಿತವಾಗಿರ್ತದೆ. ನೆಕ್ಸ್ಟ್ ಬಿ ಪ್ರಶ್ನೆ, ಬೆನ್ಝೀನ್ ಮತ್ತು ಕ್ರೌನ್ ಗಾಜುಗಳು ಕ್ರಮವಾಗಿ 1.50 ಮತ್ತು 1.52 ವಕ್ರೀಭವನ ಸೂಚ್ಯಾಂಕ ಹೊಂದಿವೆ. ಇವುಗಳಲ್ಲಿ ಯಾವುದು ಹೆಚ್ಚು ಲಂಬದ ಕಡೆಗೆ ಬಾಗ್ತದೆ? ಸೊ ಇದರಲ್ಲಿ ಯಾವುದು ಕಡಿಮೆ ವಕ್ರೀಭವನ ಸೂಚ್ಯಾಂಕವನ್ನು ಹೊಂದಿದೆಯೋ ಅದು ಏನಾಗ್ತದೆ ಮಕ್ಕಳ, ಲಂಬದ ಕಡೆಗೆ ಬಾಗ್ತದೆ. ಅದೊಂದು ಗೊತ್ತಿರಲಿ, ಕಡಿಮೆ ವಕ್ರೀಭವನ ಸೂಚ್ಯಾಂಕ ಇರೋದು ಯಾವಾಗಲೂ ಲಂಬದ ಕಡೆಗೆ ಬಾಗ್ತದೆ. ಹೆಚ್ಚು ಇದಿರುವಂಥದ್ದು ವಕ್ರೀಭವನ ಸೂಚ್ಯಾಂಕ ಇರೋದು ಲಂಬದಿಂದ ದೂರ ಹೋಗುತ್ತೆ. ಸೊ ಅದೇ ಆನ್ಸರ್ ಇಲ್ಲಿ ಕೊಟ್ಟಿರೋದು. ಕ್ರೌನ್ ಗಾಜಿನ ಮೂಲಕ ಹಾದು ಹೋಗುವಂತಹ ಬೆಳಕು ಏನಾಗ್ತದೆ, ಲಂಬದ ಕಡೆಗೆ ಬಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಅದರ ವಕ್ರೀಭವನ ಸೂಚ್ಯಾಂಕ ಕಡಿಮೆ, ಮತ್ತೆ ಕ್ರೌನ್ ಗಾಜಿನ ದೃಕ್ಕೇಂದ್ರ ಹೆಚ್ಚಾಗಿರುವುದರಿಂದ ಲಂಬದ ಕಡೆಗೆ ಹೆಚ್ಚು ಬಾಗ್ತದೆ. ಸೊ ಇವೆರಡು ರೀಸನ್ ಅನ್ನು ಬರೀಬೇಕು. ನೆಕ್ಸ್ಟ್ 11ನೇ ಪ್ರಶ್ನೆ, ಒಂದು ಸೊಲೆನಾಯ್ಡ್ ಕಾಂತದಂತೆ ಹೇಗೆ ವರ್ತಿಸುತ್ತದೆ? ವಿದ್ಯುತ್ ಪ್ರವಹಿಸುವ ಸೊಲೆನಾಯ್ಡ್ನ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಒಂದೇ ದಂಡಕಾಂತದ ಸಹಾಯದಿಂದ ನೀವು ನಿರ್ಧರಿಸಬಹುದೇ, ವಿವರಿಸಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಸೊಲೆನಾಯ್ಡ್ನ ಮೂಲಕ ವಿದ್ಯುತ್ ಹರಿಸಿದಾಗ ಸೊಲೆನಾಯ್ಡ್ ಒಂದು ಅಯಸ್ಕಾಂತದಂತೆ ಕಾರ್ಯವನ್ನು ನಿರ್ವಹಿಸ್ತದೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ಸೊ ಇಲ್ಲಿ ಮುಂದಕ್ಕೆ ಪ್ರಶ್ನೆ ಬರೆದು ಕೇಳಿದ್ದಾರೆ ಮಕ್ಕಳ, ವಿದ್ಯುತ್ ಪ್ರವಹಿಸುವ ಸೊಲೆನಾಯ್ಡ್ನ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಒಂದು ದಂಡಕಾಂತದಿಂದ ಹೇಗೆ ನಿರ್ಧರಿಸಬಹುದು? ಸೊ ನಾವೊಂದು ಅಯಸ್ಕಾಂತದ ಉತ್ತರ ದಿಕ್ಕನ್ನು ಸೊಲೆನಾಯ್ಡ್ನ ಒಂದು ತುದಿಗೆ ತಂದಾಗ ಅಯಸ್ಕಾಂತ ವಿಕರ್ಷಿಸಿದರೆ ಅದು ಉತ್ತರ ತುದಿ. ಏಕೆಂತ ಹೇಳಿದ್ರೆ ನಾವು ತರ್ತಿರೋದು ಉತ್ತರ ಧ್ರುವ. ಸೊ ಅದು ವಿಕರ್ಷಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಉತ್ತರ ಧ್ರುವನೇ, ಅದು ಆಕರ್ಷಿಸ್ತಾ ಇದೆ ಅಂತ ಹೇಳಿದ್ರೆ ಅದು ದಕ್ಷಿಣ ಧ್ರುವ. ಸೊ ಇದ್ರ ಮೂಲಕ ನಾವೇನ್ ಮಾಡ್ಬೋದು, ಈಸಿಯಾಗಿ ಅದು ಉತ್ತರ ಧ್ರುವನ ಅಥವಾ ದಕ್ಷಿಣ ಧ್ರುವನ ಅಂತ ಹೇಳಿ ನಾವು ನಿರ್ಧಾರವನ್ನ ಮಾಡಬಹುದು.
ನೆಕ್ಸ್ಟ್ ಮೇನ್ ಈ ಪ್ರಶ್ನೆಯಲ್ಲಿ 2 ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೆ 4 ಅಂಕ. 12ನೇ ಪ್ರಶ್ನೆ ಎ ಪ್ರಶ್ನೆ, 2 ಓಮ್, 3 ಓಮ್ ಮತ್ತು 4 ಓಮ್ ರೋಧವನ್ನು ಹೊಂದಿರುವ 3 ರೋಧಕಗಳನ್ನು ಯಾವ ರೀತಿ ಜೋಡಿಸುವುದರಿಂದ ಅವುಗಳ ಸಂಯೋಜನೆಯ ಒಟ್ಟು ರೋಧವು 4 ಓಮ್ ಆಗಿದೆ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಮಕ್ಕಳ, 3 ರೋಧಗಳು ಅಂತ ಕೊಟ್ಟಿದ್ದಾರೆ. ಹೊಂದಿರುವ 3 ರೋಧಗಳನ್ನು ಯಾವ ರೀತಿ ಜೋಡಿಸಿದ್ರೆ ನಮಗೆ ಒಟ್ಟು ರೋಧ 4 ಓಮ್ ಆಗ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ R2 3 ohm ಇದೆ, R3 6 ohm ಇದೆ. ಸೊ ಇವುಗಳನ್ನು ಸಮಾಂತರವಾಗಿ ಜೋಡಿಸೋಣ. ಯಾವುದು? ಇವೆರಡನ್ನ ಸಮಾಂತರವಾಗಿ ಜೋಡಿಸೋಣ. ಸೊ ಇವೆರಡನ್ನ ಸಮಾಂತರವಾಗಿ ಜೋಡಿಸಿದ್ರೆ ನಮಗೆ ಸೂತ್ರ ಏನಿದೆ? ಫಸ್ಟ್ ಒಟ್ಟು ರೋಧ ಕಂಡುಹಿಡಿಯೋದು. 1 divided by RP is equals to 1 by R2 plus 1 by R3. So ಹಾಗಾಗಿ 1 by 3 plus 1 by 6 ಆಯಿತು. ಸೊ ಲಸಹ ತೆಗೆದುಕೊಂಡ್ರೆ R ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 2 ಪ್ಲಸ್ 3 ಆಯಿತು. So 1 by RP is equal to 3 by R ಆಯಿತು. ಸೊ ಈಗ ನಾವು ಜಸ್ಟ್ RP ಬೇಕಾಗಿರೋದು. ಸೊ ವೃತ್ಕ್ರಮ ಮಾಡ್ಕೊಳ್ಳೋಣ. ಸೊ ಹಾಗಾಗಿ ಏನಾಗ್ತದೆ, 3 by 6 by 3 ಆಯಿತು. ಹಾಗಾಗಿ 3 1 3 2. ಸೊ ನಮಗೆ RP ಏನಾಯಿತು ಮಕ್ಕಳ, 2 ಓಮ್ ಬಂತು, ರೈಟ್. ಸೊ ಈಗ ನಾವೇನು ಮಾಡೋದ? ಸೊ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಈ ರೀತಿ ಮಕ್ಕಳ. ಸೊ ಇದು ಮೊದಲನೇದು. ಸೊ ಇದನ್ನ ಈ ರೀತಿ ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲೊಂದು ರೆಜಿಸ್ಟರ್ನ ಕನೆಕ್ಟ್ ಮಾಡ್ಕೊಳ್ಳಿ, ಅದೇ ರೀತಿ, ಸಾರಿ, ಅರ್ಥ ಆಗ್ತಾ ಇದೆಯಾ? ಸೊ ಈಗ ಹೋಗುತ್ತೆ. ಸೊ ಇದು R2 ತಗೊಳ್ಳಿ, ಇದನ್ನ R3 ತಗೊಳ್ಳಿ, ಅರ್ಥ ಆಗ್ತಾ ಇದೆಯಾ? ಸೊ ಇದನ್ನ R1 ತಗೊಳ್ಳಿ. ಆಗ ಮಾಡಿದಾಗ ಮಾತ್ರ ನಮಗೆ ಬರುತ್ತೆ. ಸೊ ಇದು ಇವೆರಡು ಒಟ್ಟು ರೋಧ 2 ಓಮ್ ಬಂತು. ಸೊ ಈಗ ಇದು ರೆಸಿಸ್ಟರ್ ಏನಾಗ್ತದೆ, ಸರಣಿಗೆ ಬಂತು. ಸರಣಿಗೆ ಬಂದಾಗ ಏನಾಗ್ತದೆ, R1 plus R2 ಮಾಡಿದ್ರೆ ನಮಗೆ 4 ಓಮ್ ಬರ್ತದೆ. ಸೊ ಅವ್ರು ಕೇಳಿರೋ ಪ್ರಶ್ನೆನೂ ಏನು, ಯಾವಾಗ ಇವುಗಳ ಒಟ್ಟು ರೋಧ 4 ಓಮ್ ಆಗುತ್ತೆ. ಸೊ R1 ಅನ್ನು ಸರಣಿಯಲ್ಲಿ R2 R3ನ ಸಮಾಂತರವಾಗಿ ಜೋಡಿಸಿದಾಗ ನಮಗೆ ಏನು ಬರ್ತದೆ, ಒಟ್ಟು ರೋಧ 4 ಓಮ್ ಆಗುತ್ತೆ. ನೆಕ್ಸ್ಟ್ ಬಿ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ 4 ಅನ್ವಯಗಳನ್ನು ಬರೆಯಿರಿ. ಸೊ ಇದನ್ನ ಎಲ್ಲೆಲ್ಲಿ ಬಳಸ್ತೀವಿ? ಇಸ್ತ್ರಿಪೆಟ್ಟಿಗೆ, ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್ ಮತ್ತು ಹೇರ್ ಡ್ರೈಯರ್ಗಳಲ್ಲಿ ಈ ಉಷ್ಣೋತ್ಪಾದನಾ ನಿಯಮನ ಬಳಸ್ತೀವಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ. 2 ಓಮ್, 3 ಓಮ್, 12 ಓಮ್ ಮತ್ತು 8 ಓಮ್ ಹೊಂದಿರುವ 4 ರೋಧಗಳನ್ನು ಕೆಳಗಿನ ರೀತಿ ಜೋಡಿಸುವುದರಿಂದ ಉಂಟಾದ ಒಟ್ಟು ರೋಧ ಎಷ್ಟು? ಸೊ ಇಲ್ಲಿ ನಮಗೆ ಮೊದಲನೇದಾಗಿ ಅತಿ ಹೆಚ್ಚಿನ ಅಂತ ಕೊಟ್ಟಿದ್ದಾರೆ, ಕೆಳಗಡೆದಾಗಿ ನೆಕ್ಸ್ಟ್ ಅತಿ ಕಡಿಮೆ ರೋಧವನ್ನು ಪಡೆಯಬಹುದೇ. ಫಸ್ಟು ಅತಿ ಹೆಚ್ಚು ರೋಧವನ್ನು ಯಾವ ರೀತಿ ಜೋಡಿಸಿದಾಗ ನಮಗೆ ಬರ್ತದೆ, ಅತಿ ಕಡಿಮೆ ರೋಧ ಯಾವಾಗ ನಮಗೆ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ನಮಗೆ ಅತಿ ಹೆಚ್ಚಿನ ರೋಧ ಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಏನು ಮಾಡಬೇಕಾಗುತ್ತೆ ಮಕ್ಕಳ, ಸರಣಿಯಲ್ಲಿ ಜೋಡಿಸ್ಬೇಕು. So R1 plus R2 plus R3 plus R4 ಮಾಡಿದ್ರೆ ಸೊ ನಮಗೆ ಒಟ್ಟು ರೋಧ 48 ಓಮ್ ಬರ್ತದೆ. ಸೊ ಇದು ಮೊದಲನೇ ಪ್ರಶ್ನೆಗೆ ಆನ್ಸರ್ ಆಯಿತು. ನಾವು ಯಾವಾಗ ಕಡಿಮೆ ರೋಧವನ್ನು ಬೇಕು ಆವಾಗ ಸಮಾಂತರವಾಗಿ ಜೋಡಿಸಿದ್ರೆ ಸಾಕು ಮಕ್ಕಳ. ಸೊ ಹಾಗಾಗಿ 1 by RP is equals to 1 by 4 plus 1 by 8 plus 1 by 12 plus 1 by 24 ಆಗುತ್ತೆ. ಲಸಹ ತೆಗೆದುಕೊಂಡ್ರೆ 24. ಸೊ ಹಾಗಾಗಿ ಒಟ್ಟು ಕೂಡಿಸಿದ್ರೆ 12/24. ಸೊ ರೆಸಿಪ್ರೋಕಲ್ ಮಾಡಿದಾಗ ನಮಗೆ RP is equals to 2 ohm ಆಗುತ್ತೆ. ಯಾಕೆಂದರೆ 12 1 12 2 ಆಗ್ತದೆ. ಸೊ ಹಾಗಾಗಿ ಒಟ್ಟು ರೋಧ 2 ಓಮ್. ಸೊ ಹಾಗಾಗಿ ನಮಗೆ ಸಮಾಂತರವಾಗಿ ಜೋಡಿಸಿದ್ರೆ ಕಡಿಮೆ ರೋಧ ಬರ್ತದೆ, ಸರಣಿಯಲ್ಲಿ ಜೋಡಿಸಿದ್ರೆ ಹೆಚ್ಚು ರೋಧ ಬರ್ತದೆ. ಸೊ ಅದೇ ಪ್ರಶ್ನೆಯಲ್ಲಿ ಬಿ ಪ್ರಶ್ನೆ, ವಿದ್ಯುತ್ ಬಲ್ಬ್ ತಂತಿಯಲ್ಲಿ ಯಾವ ಲೋಹವನ್ನು ಬಳಸುತ್ತಾರೆ ಏಕೆ? ಸೊ ಆಬ್ವಿಯಸ್ಲಿ ಅದರಲ್ಲಿ ಟಂಗ್ಸ್ಟನ್ ತಂತಿಯನ್ನೇ ಬಳಸುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇದರ ರೋಧ ಮತ್ತು ದ್ರವಣ ಬಿಂದು ಅಧಿಕವಾಗಿರ್ತದೆ. 15ನೇ ಪ್ರಶ್ನೆ, ಎ ಪ್ರಶ್ನೆ, ಹೈಪರ್ಮೆಟ್ರೋಫಿಯಾ ಮತ್ತು ಮಯೋಫಿಯಾಗಳ ಉಂಟಾಗಲು ಕಾರಣವೇನು? ಈ ಸಮಸ್ಯೆಗಳ ನಿರ್ವಹಣೆಗೆ ಬಳಸುವ ಮಸೂರವನ್ನು ತಿಳಿಸಿ. ಸೊ ಹೈಪರ್ಮೆಟ್ರೋಫಿಯಾ ಉಂಟಾಗಲು ಕಾರಣ ಅಂದರೆ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರ್ತದೆ ಮತ್ತು ಕಣ್ಣಿನ ಗುಡ್ಡೆ ಅತಿ ಚಿಕ್ಕವಾಗಿ ಇರ್ತದೆ. ಯಾವುದರಲ್ಲಿ? ಹೈಪರ್ಮೆಟ್ರೋಫಿಯಾದಲ್ಲಿ. ಮಯೋಫಿಯಾ ಉಂಟಾಗಲು ಏನಪ್ಪ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಕಣ್ಣಿನ ಮಸೂರ ವಿಪರೀತ ವಕ್ರತೆಯನ್ನು ಹೊಂದಿರ್ತದೆ ಮತ್ತೆ ಕಣ್ಣಿನ ಗುಡ್ಡೆ ಸಹಜ ಸ್ಥಿತಿಗಿಂತ ಉದ್ದವಾಗಿರ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಇವೆರಡೂ ಕಾರಣಗಳಿಂದ ಈ ಒಂದು ಕಾಯಿಲೆ ಉಂಟಾಗೋದು, ಹೈಪರ್ಮೆಟ್ರೋಫಿಯಾ ಮತ್ತೆ ಮಯೋಫಿಯಾ. ಸೊ ಈ ಸಮಸ್ಯೆಗಳ ನಿವಾರಣೆಗೆ ಬಳಸುವ ಮಸೂರ ಯಾವುದಪ್ಪ ಅಂದ್ರೆ ಹೈಪರ್ಮೆಟ್ರೋಪಿಯಾಗೆ ನಾವು ಪೀನ ಮಸೂರವನ್ನು ಬಳಸ್ತೀವಿ, ಮಯೋಫಿಯಾಗೆ ನಾವು ನಿಮ್ನ ಮಸೂರವನ್ನು ಬಳಸ್ತೀವಿ. ಹಾಗಾಗಿ ಎರಡನ್ನೂ ಸಹ ನೋಡ್ಕೊಂಡಿರಿ. ನೆಕ್ಸ್ಟ್ ಬಿ ಪ್ರಶ್ನೆ, ವಾತಾವರಣದಲ್ಲಿ ಬೆಳಕಿನ ವಕ್ರೀಭವನದಿಂದ ಉಂಟಾದ ನೈಸರ್ಗಿಕ ವಿದ್ಯಮಾನಗಳಿಗೆ ಎರಡು ಉದಾಹರಣೆ ಕೊಡಿ. ಆಬ್ವಿಯಸ್ಲಿ ಒಂದು ನೈಸರ್ಗಿಕ ನಕ್ಷತ್ರಗಳ ಮಿನುಗುವಿಕೆ ಮತ್ತೆ ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನ. ಸೊ ಇನ್ನು ನೀವು ಕಾಮನ ಬಿಲ್ಲು ಉಂಟು ಅವೆಲ್ಲವನ್ನ ಬರೀಬಹುದು. ಸೊ ನಕ್ಷತ್ರ ಮಿನುಗುವಿಕೆ ಮತ್ತು ಸೂರ್ಯೋದಯ ನಿಮಗೆ ಆಬ್ವಿಯಸ್ಲಿ ಚೆನ್ನಾಗಿ ಗೊತ್ತಿರ್ತದೆ. ಹಾಗಾಗಿ ಇದಿಷ್ಟನ್ನ ಬರೆದ್ರೆ ಸಾಕು ಮಕ್ಕಳ. ಸೊ ಇದಿಷ್ಟು ಭೌತ ವಿಜ್ಞಾನಕ್ಕೆ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನದಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ನಾವು ನೋಡ್ತಾ ಹೋಗೋಣ ಮಕ್ಕಳ. ಇದು ಸಹ ಫೋರ್ತ್ ಮೇನಲ್ಲಿ MCQ ಇದೆ, ಸಿಕ್ಸ್ತ್ ಮೇನ್ MCQ ಇದೆ. ಫಸ್ಟ್ ಕ್ವಶನ್, ಲೋಹಗಳ ಕ್ರಿಯಾಶೀಲತೆಯ ಇಳಿಕೆಯ ಸರಿಯಾದ ಕ್ರಮವನ್ನು ಕೇಳಿದರೆ, ಏರಿಕೆ ಕೇಳಿಲ್ಲ ಅಂದ್ರೆ ಅತಿ ಹೆಚ್ಚಿನಿಂದ ಕಡಿಮೆಗೆ ಹೋಗ್ಬೇಕು, ಅದೇ ಇಳಿಕೆ ಕ್ರಮ ಆಗ್ತದೆ. ಸೊ ಇಲ್ಲಿ ಕೊಟ್ಟಿರೋಂತಹ ಇದರಲ್ಲಿ ನಮಗೆ ಕೊಟ್ಟಿರೋದು ಜಿಂಕು, ಐರನ್ ಮತ್ತೆ ಅಲ್ಯೂಮಿನಿಯಂ ಮತ್ತೆ ಮೆಗ್ನೀಷಿಯಂ, ಇವು ನಾಲ್ಕನ್ನ ಕೊಟ್ಟಿದ್ದಾರೆ ಮಕ್ಕಳು. ಸೊ ಇಲ್ಲಿ ನಮಗೆ ಕೊಟ್ಟಿರೋದ್ರಲ್ಲಿ ಇಳಿಕೆ ಕ್ರಮಕ್ಕೆ ಹೋಗ್ಬೇಕು ಅಂದ್ರೆ ಸೊ ಮೆಗ್ನೀಷಿಯಂ ಅಲ್ಲಿ ನಮಗೆ ಹೈಯೆಸ್ಟ್ ಇರುವಂಥದ್ದು ಯಾವುದು ಕ್ರಿಯಾಶೀಲತೆ, ಆದ್ರೆ ನೆಕ್ಸ್ಟು ಯಾವುದು aluminium, next zinc, next iron. So ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ಆಗಿರ್ತದೆ ಮಕ್ಕಳ. 15ನೇ ಪ್ರಶ್ನೆ, ಉಪ್ಪಿನಕಾಯಿಗೆ ಬಳಸುವ ಸಂರಕ್ಷಕವನ್ನ ತಯಾರಿಸಲು ಉಪಯೋಗಿಸುವ ಆಮ್ಲ. ಇಲ್ಲಿ 4 ಇದನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಅಸಿಟಿಕ್ ಆಮ್ಲವನ್ನ ನಾವೇನ್ ಮಾಡ್ತೀವಿ ತಯಾರಿಸಲು, ಉಪ್ಪಿನಕಾಯಿಗೆ ಬಳಸುವಂತಹ ಸಂರಕ್ಷಕಗಳನ್ನು ತಯಾರಿಸಲು ಬಳಸ್ತೀವಿ ಅಸಿಟಿಕ್ ಆಸಿಡ್. ವಿನೆಗರ್ ಅಂತ ಹೇಳಿ ಬಳಸ್ತೀವಲ್ಲ ಹಾಗಾಗಿ ಅದರಲ್ಲಿ ಅಸಿಟಿಕ್ ಆಮ್ಲ ಇರ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಎಕ್ಸ್ ಸಂಯುಕ್ತವು ಉಷ್ಣ ವಿಭಜನೆಯಿಂದ ಆಕ್ಸಿಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ. ಎಕ್ಸ್ ಸಂಯುಕ್ತವು ಪೊಟ್ಯಾಷಿಯಂ ಅಯೋಡೈಡ್ನೊಂದಿಗೆ ವರ್ತಿಸಿದಾಗ ಪ್ರಕ್ಷೇಪವನ್ನು ಉಂಟು ಮಾಡುತ್ತದೆ. ಉಂಟಾದ ಪ್ರಕ್ಷೇಪದ ಬಣ್ಣ ಮತ್ತು ಅಣುಸೂತ್ರವು ಕ್ರಮವಾಗಿ ಯಾವ ರೀತಿ ಇದಾವೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಕ್ರಮವಾಗಿ ಅದು ಹಳದಿ ಬಣ್ಣದಲ್ಲಿ ಬರ್ತದೆ ಮಕ್ಕಳ, ಮತ್ತು ಅದು ಪೊಟ್ಯಾಷಿಯಂ ಅಯೋಡೈಡ್ PbI2 ಆಗಿರ್ತದೆ. ನೆಕ್ಸ್ಟ್ ಸೆವೆಂತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 17ನೇ ಪ್ರಶ್ನೆ, ಬಹಿರುಷ್ಣಕ ಕ್ರಿಯೆ ಎಂದರೇನು? ಸೊ ಬಹಿರುಷ್ಣಕ ಕ್ರಿಯೆ ಅಂದರೆ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವಂತಹ ರಾಸಾಯನಿಕ ಕ್ರಿಯೆಯನ್ನ ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. 18ನೇದು ಬೆನ್ಸಿನ ರಚನಾ ವಿನ್ಯಾಸವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇದು ಬೆನ್ಸಿನ ರಚನಾ ವಿನ್ಯಾಸವಾಗಿರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಪ್ಲಾಸ್ಟರ್ ಪ್ಯಾರಿಸ್ ಅನ್ನ ವಿದ್ಯಾರ್ಥಿಯು ತೆರೆದ ಸಂಗ್ರಹದಲ್ಲಿ ಸಂಗ್ರಹಿಸುತ್ತಾರೆ, ಈ ವಿಧಾನ ಸರಿಯಾಗಿದೆಯೇ? ನಿಮ್ಮ ಉತ್ತರವನ್ನ ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲ, ಯಾಕೆಂತ ಹೇಳಿದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ವಾತಾವರಣದ ತೇವಾಂಶದೊಂದಿಗೆ ವರ್ತಿಸಿ ಜಿಪ್ಸಮ್ ಆಗಿ ಪರಿವರ್ತನೆ ಆಗ್ತದೆ ಅಥವಾ ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿ ಆಗ್ತದೆ. ಹಾಗಾಗಿ ನಾವು ಅದನ್ನ ತೆರೆದ ಸಂಗ್ರಹಗಳಲ್ಲಿ ಸಂಗ್ರಹಿಸೋದಿಲ್ಲ. ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು. 20ನೇ ಪ್ರಶ್ನೆ, ಇಲ್ಲಿ ನಮಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಚಿತ್ರವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಚಿತ್ರವನ್ನ ಬಿಡಿಸಿದ್ರೆ ನಿಮಗೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಸಿನೆಬಾರ್ನಿಂದ ಪಾದರಸವನ್ನ ಉದ್ಧರಿಸುವಲ್ಲಿ ಒಳಗೊಂಡಿರುವ ಹಂತಗಳನ್ನ ಸಂಕ್ಷಿಪ್ತವಾಗಿ ವಿಸ್ತರಿಸಿ ಅಂತ ಹೇಳಿದ್ದಾರೆ. ಸೊ ಫಸ್ಟು ಸಿನೆಬಾರನ್ನ ಗಾಳಿಯಲ್ಲಿ ಕಾಯಿಸಿದಾಗ ಮೊದಲ ಪಾದರಸದ ಆಕ್ಸೈಡ್ ಆಗಿ HgO ಆಗಿ ಪರಿವರ್ತನೆ ಹೊಂದ್ತದೆ. ಸೊ ಇಲ್ಲಿ ಸೂತ್ರ, ಇದು ಸಮೀಕರಣ ಬರೀರಿ, HgS plus O2 gives to HgO plus SO2. So ಸಮೀಕರಣವನ್ನು ಸರಿದೂಗಿಸ್ಬೇಕು. ನೆಕ್ಸ್ಟ್ ಆ ಪಾದರಸದ ಆಕ್ಸೈಡನ್ನು ಮತ್ತೆ ಕಾಯಿಸಿದಾಗ ಅಪಕರ್ಷಿಸಲ್ಪಟ್ಟ ಪಾದರಸವಾಗ್ತದೆ. ಸೊ ಇದು ಕರೆಕ್ಟ್ ಆಗಿರುವಂಥ ಸ್ಟೆಪ್ಸ್, ಇದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ 22ನೇ ಪ್ರಶ್ನೆ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಪ್ರಾಯೋಗಿಕ ಜೋಡಣಾ ಚಿತ್ರವನ್ನು ಬರೆದು ಧನಾಗ್ರ ಮಡ್ಡಿಯನ್ನು ಗುರುತಿಸಿ. ಸೊ ಇದು ಚಿತ್ರ ಮಕ್ಕಳ. ಸೊ ಭಾಗಗಳೆಲ್ಲವನ್ನ ಕಲ್ತ್ಕೊಂಡಿರಿ. ನೆಕ್ಸ್ಟ್ ಸೊ 23ನೇ ಪ್ರಶ್ನೆ, ಕೆಳಗಿನ ಸಮೀಕರಣವನ್ನ ಪೂರ್ಣಗೊಳಿಸಿ ಹಾಗೂ ಸರಿದೂಗಿಸಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಇಲ್ಲಿ ನಮಗೆ ಗ್ಲೂಕೋಸ್ ಆಕ್ಸಿಜನ್ ಜೊತೆ ವರ್ತಿಸಿ ಏನಾಗುತ್ತೆ ಕೇಳಿದ್ದಾರೆ. ಅದೇ ರೀತಿ ಸೋಡಿಯಂ ಸಲ್ಫೇಟ್ ಬೇರಿಯಂ ಕ್ಲೋರೈಡ್ ಜೊತೆ ವರ್ತಿಸಿ ಏನಾಗುತ್ತೆ, ಮೆಗ್ನೀಷಿಯಂ ಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ವರ್ತಿಸಿ ಏನಾಗುತ್ತೆ ಕೇಳಿದ್ದಾರೆ. ಸೊ ಇದೇನಾಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರು ಶಕ್ತಿ ಬಿಡುಗಡೆ ಆಗ್ತದೆ. ಇಲ್ಲೇನಾಗ್ತದೆ, ದ್ವಿಸ್ಥಾನ ಪಲ್ಲಟ ಉಂಟಾಗ್ತದೆ ಮಕ್ಕಳ ಈ ಒಂದು ಕ್ರಿಯೆಯಲ್ಲಿ. ಸೊ ಸೋಡಿಯಂ ಕ್ಲೋರೈಡ್ ಆಗುತ್ತೆ, ಬೇರಿಯಂ ಸಲ್ಫೈಡ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇಲ್ಲಿ ಏನಾಗ್ತದೆ ಅಂದರೆ magnesium chloride plus H2O plus Cl2 ಆಗ್ತದೆ. ಸೊ ಹಾಗಾಗಿ ಇವು ಮೂರನ್ನ ಕರೆಕ್ಟಾಗಿ ನೀವು ಸರಿದೂಗಿಸಿ ಬರೆದ್ರೆ 3 ಅಂಕ ಸಿಗ್ತದೆ. ಅದೇ ಪ್ರಶ್ನೆಗೆ ನಮಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಕೆಳಗಿನ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಸೊ ಇಲ್ಲಿ ನಮಗೆ ನೈಸರ್ಗಿಕ ಅನಿಲದ ದಹನ ಅಂತ ಕೊಟ್ಟಿದ್ದಾರೆ. ನೈಸರ್ಗಿಕ ಅನಿಲ ಅಂದರೆ ಮೀಥೇನ್ ಆಕ್ಸಿಜನ್ ಜೊತೆ ವರ್ತಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರಾಗುತ್ತೆ. ಬೆಳ್ಳಿಯ ಬ್ರೋಮೈಡ್ನ ದ್ಯುತಿ ವಿಭಜನೆ ಕೇಳಿದ್ದಾರೆ. So AgBr gives to Ag plus Br. So ಸೂರ್ಯನ ಇದಕ್ಕೆ ತಾಪಮಾನಕ್ಕೆ ಇದು ಮಾಡಿ ಏನು ಮಾಡ್ತದೆ, ಸಿಲ್ವರ್ ಬ್ರೋಮೈಡ್ ಸಿಲ್ವರನ್ನು ಇದು ಬ್ರೋಮಿನನ್ನು ಬಿಟ್ಕೊಡ್ತದೆ. ನೆಕ್ಸ್ಟ್ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಿದಾಗ ಏನಾಗ್ತದೆ, CuSO4 plus Fe gives to FeSO4 plus C. So ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ಉಂಟಾಗ್ತದೆ. ಯಾಕೆಂತ ಹೇಳಿದ್ರೆ ಐರನ್ನು ಕಾಪರ್ಗಿಂತ ಹೆಚ್ಚು ಕ್ರಿಯಾಶೀಲ ಆಗಿರ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದರ ಉಪಯೋಗವನ್ನು ಬರೆಯಿರಿ. ಸೊ ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳು ಯಾವಪ್ಪ ಅಂದರೆ ಸೋಡಿಯಂ ಹೈಡ್ರಾಕ್ಸೈಡು, ನೆಕ್ಸ್ಟು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ, ಕ್ಲೋರಿನ್ ಬಿಡುಗಡೆ ಆಗ್ತದೆ. ಸೊ ಉಪಯೋಗಗಳು ನೋಡೋಣ. ಸೋಡಿಯಂ ಹೈಡ್ರಾಕ್ಸೈಡ್ ಲೋಹದ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು, ಕಾಗದ ತಯಾರಿಕೆ, ಕೃತಕ ನೂಲುಗಳಾಗಿ ಉಪಯೋಗಿಸ್ತೀವಿ. ಅದರ ಒಂದನ್ನು ಬರೀರಿ. H2 ಇದು ಇಂಧನಗಳು, ಕೃತಕ ಬೆಣ್ಣೆ, ರಸಗೊಬ್ಬರಗಳಿಗೆ ಮತ್ತು ಅಮೋನಿಯಾಗಳಲ್ಲಿ ಬಳಸ್ತೀವಿ. ಕ್ಲೋರಿನನ್ನು ನೀರಿನ ಶುದ್ಧೀಕರಣ, ಈಜುಕೊಳಗಳು, PVC ಮತ್ತು ಸೋಂಕು ನಾಶಕಗಳು, CFC ಕೀಟನಾಶಕಗಳಲ್ಲಿ ಅದನ್ನು ನಾವು ಬಳಸ್ತೀವಿ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಎ, ಬಿ, ಸಿ ದ್ರಾವಣಗಳ pH ಮೌಲ್ಯ ಕ್ರಮವಾಗಿ 9, 5, 7. ಯಾವ ದ್ರಾವಣದಲ್ಲಿ ಹೈಡ್ರಾಕ್ಸಿಲ್ ಅಯಾನ್ಗಳ ಸಾರತೆ ಹೆಚ್ಚಾಗಿರ್ತದೆ? ಯಾವ ದ್ರಾವಣವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತದೆ? ಯಾವ ದ್ರಾವಣಗಳನ್ನು ಬಳಸಿ ತಟಸ್ಥೀಕರಣ ಕ್ರಿಯೆಯ ಉತ್ಪನ್ನಗಳನ್ನು ಪಡೆಯಬಹುದು? ಯಾವ ದ್ರಾವಣವನ್ನು ಆಮ್ಲಶಾಮಕಗಳಾಗಿ ಬಳಸಬಹುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಸೊ ಹೈಡ್ರಾಕ್ಸಿಲ್ ಅಂತ ಹೇಳಿದ್ರೆ ಮಕ್ಕಳ ನಿಮ್ಗೆ ಗೊತ್ತಿದೆ OH- ion, right? So ಹೈಡ್ರಾಕ್ಸಿಲ್ಗೆ ನಾವು ಹೇಳುವಂಥದ್ದು OH, ಹೌದಲ್ಲ ಮಕ್ಕಳ? ಸೊ ಈ ಒಂದು pH ಮೌಲ್ಯ ನಮಗೆ ಗೊತ್ತಿದೆ, 7ರಿಂದ 14ರಲ್ಲಿ OH ಹೆಚ್ಚಾಗಿರ್ತದೆ, 7ರಿಂದ 1ರೊಳಗಡೆ H+ ಸಾರತೆ ಹೆಚ್ಚಾಗಿರ್ತದೆ. ಇವ್ರು ಕೇಳಿರೋದು ಯಾವುದ್ರಲ್ಲಿ ಹೈಡ್ರಾಕ್ಸಿಲ್ OH ಜಾಸ್ತಿ? ಸೊ ಆಬ್ವಿಯಸ್ಲಿ 9 ಅಂತ ಹೇಳಿದ್ರೆ ಎ. ಹಾಗಾಗಿ ನಮಗೆ ಹೈಡ್ರಾಕ್ಸಿಲ್ ಅಯನಗಳ ಸಾರತೆ ಎ ದ್ರಾವಣದಲ್ಲಿ ಇರ್ತದೆ. ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ತಿರುಗಿಸುವಂಥದ್ದು ಆಬ್ವಿಯಸ್ಲಿ ಬಿ ಆಗಿರ್ತದೆ. ಯಾಕೆಂತ ಹೇಳಿದ್ರೆ ಅದು ಆಮ್ಲ ಹೆಚ್ಚಾಗಿರ್ತದೆ ಅದರಲ್ಲಿ ಬಿ, ಯಾಕೆಂದ್ರೆ ಅದರ pH ಮೌಲ್ಯ 5 ಆಗಿರ್ತದೆ, ಅದು ಕೆಂಪು ಬಣ್ಣಕ್ಕೆ ಬದಲಾಗ್ತದೆ. ಸೊ ಇಲ್ಲಿ ತಟಸ್ಥೀಕರಣ ಕ್ರಿಯೆ ಉತ್ಪನ್ನಗಳನ್ನು ಪಡೆಯಲು ಯಾವ್ಯಾವುದು ದ್ರಾವಣ ಅಂತ ಹೇಳಿದ್ರೆ ಎ ಮತ್ತೆ ಬಿ ದ್ರಾವಣ ಆಗಿರ್ತವೆ ಮಕ್ಕಳ.
ನೆಕ್ಸ್ಟು ಆಮ್ಲಶಾಮಕಗಳಲ್ಲಿ ಬಳಸುವಂತಹದ್ದು ಯಾವುದಪ್ಪ ಅಂತ ಹೇಳಿದರೆ ಬಿ. ಯಾಕೆಂತ ಹೇಳಿದ್ರೆ ಪ್ರತ್ಯಾಮ್ಲವನ್ನು ನಾವು ಆಮ್ಲಶಾಮಕವಾಗಿ ಬಳಸಲಾಗ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಗಮನಿಸುವ ಸಂರಕ್ಷಣಕ್ಕೆ ಯಾವುದಾದರೂ 3 ಉದಾಹರಣೆಯನ್ನು ಬರೆಯಿರಿ. ಸಂರಕ್ಷಣವನ್ನು ತಡೆಗಟ್ಟುವ 3 ಕ್ರಮಗಳನ್ನು ಬರೆಯಿರಿ. ಕಬ್ಬಿಣ ತುಕ್ಕು ಹಿಡಿಯುವಿಕೆ, ತಾಮ್ರದ ಮೇಲಿನ ಹಸಿರು ಬಣ್ಣದ ಲೇಪನ, ಬೆಳ್ಳಿ ಮೇಲಿನ ಕಪ್ಪು ಲೇಪನ. ಸೊ ಇವುಗಳನ್ನು ನಾವು ನಮ್ಮ ದೈನಂದಿನ ಜೀವನದಲ್ಲಿ ಗಮನಿಸ್ತೀವಿ. ಸೊ ತಡೆಗಟ್ಟೋದು ಹೇಗೆ? ಸೊ ಬಣ್ಣ ಹಚ್ಚೋದು, ಎಣ್ಣೆ ಸವರೋದು, ಗ್ರೀಸ್ ಹಚ್ಚೋದು, ಗ್ಯಾಲ್ವನೀಕರಣ ಮಾಡುವಂಥದ್ದು, ಕ್ರೋಮಿಯಂ ಲೇಪನ, ಅಯೋಡೀಕರಣ, ಮಿಶ್ರಲೋಹಗಳನ್ನಾಗಿ ಮಾಡುವುದು. ಸೊ ಈ ಒಂದು ಮೆಥಡ್ ಬಳಸೋದ್ರಿಂದ ನಾವು ಸಂರಕ್ಷಣೆಯನ್ನು ತಡೆಗಟ್ಟಬಹುದು. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದು ಪ್ರಶ್ನೆ ಇದೆ. 26ನೇ ಪ್ರಶ್ನೆ, ಅದರಲ್ಲಿ ಎ, ಎಥನಾಲ್ ಅನ್ನು ಬಳಸಿ ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ ಮತ್ತು ಈ ಕ್ರಿಯೆಯ ಪ್ರತಿವರ್ತಕದ ರಚನಾ ವಿನ್ಯಾಸ ಮತ್ತು ಚುಕ್ಕಿ ವಿನ್ಯಾಸವನ್ನು ಬರೆಯಿರಿ. ಸೊ ಇಲ್ಲಿ ಎಥನಾಲನ್ನು ಎಥನೋಯಿಕ್ ಆಸಿಡ್ ಆಗಿ ಪರಿವರ್ತಿಸುವಂಥ ಸಮೀಕರಣ ಇದಾಗಿರ್ತದೆ. ಸೊ ಅವ್ರು ನಮಗೆ ಪ್ರತಿವರ್ತಕದ ಏನು ಕೇಳಿದ್ದಾರೆ, ರಚನಾ ವಿನ್ಯಾಸ. ಸೊ ಪ್ರತಿವರ್ತಕ ಅಂತ ಹೇಳಿದ್ರೆ ನಮಗೆ ಬರುವಂಥದ್ದು CH3COOH. So ಇದು ಅದರ ಚುಕ್ಕಿ ರಚನೆ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ಬಿ, ಸಾಬೂನನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಪ್ರತಿ ಪಾಯಿಂಟ್ಸಿಗೂ ನಿಮಗೆ ಹಾಫ್ ಹಾಫ್ ಮಾರ್ಕ್ಸ್ ಇರ್ತದೆ ಮಕ್ಕಳ. ಪಾಯಿಂಟ್ಸ್ ವೈಸ್ ನೀಟಾಗಿ ಬರಿತಾ ಹೋಗಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳು, ಯಾಕೆಂದರೆ ವಿಡಿಯೋ ಲೆಂತ್ ಜಾಸ್ತಿ ಆದಷ್ಟು ನಿಮಗೂ ಸಹ ವಿಡಿಯೋ ನೋಡಲಿಕ್ಕಾಗಲ್ಲ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಭಾಗ ಸಿ ಜೀವ ವಿಜ್ಞಾನದ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.